ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ ರೈತ ಸಂಘದ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರೋದಕ್ಕೆ ನಾವು ಅಭಿನಂದನೆ ಸಲ್ಲಿಸುವ ಜೊತೆಗೆ, ನಿರಂತರವಾಗಿ 20 ವರ್ಷಗಳಿಂದ ಕೋಲಾರ ಜಿಲ್ಲಾದ್ಯಂತ ರೈತ ಪರ, ಕೂಲಿ ಕಾರ್ಮಿಕರ ಪರ, ದೀನ ದಲಿತರ ಪರ ನಾವು ಹೋರಾಟಗಳನ್ನು ಮಾಡ್ಕೊತಾನೇ ಬರ್ತಾ ಇದ್ದೀವಿ. ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಇವತ್ತು ಅರಣ್ಯ ಒತ್ತುವರಿ ಇರ್ಬೋದು, ಗೋಮಾಳ ಒತ್ತುವರಿ ಇರ್ಬೋದು, ಗುಂಡು ತೋಪದವರು, ಕಲ್ಲು ಬಂಡೆಗಳಿರ್ಬೋದು, ಕೆರೆ ಇರ್ಬೋದು. ಇವತ್ತು ನಿನ್ನೆ ಏನು ದಲಿತ ಸಂಘರ್ಷ ಸಮಿತಿಯ ಒಂದು ಮೆಕ್ಯಾನಿಕ್ ಸೀನಣ್ಣವರು ಒಂದು ಆಪಾದನೆ ಮಾಡಿದ್ದಾರೆ. ಏನು ಆಪಾದನೆ ಮಾಡಿದ್ದಾರೆ ಅಂದರೆ, ನಾರಾಯಣಗೌಡನು ಕೋಲಾರ ತಾಲೂಕನ್ನು ಮುಳಬಾಗಿಲಿಗೆ ಯಾಕೆ ಬರ್ತಾನೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವದ ಗಣತಂತ್ರದಲ್ಲಿ ಒಬ್ಬ ವ್ಯಕ್ತಿ ಎಲ್ಲೋ ಹುಟ್ಟಬಹುದು. ಇವತ್ತು ನಾವು ಎಜುಕೇಶನ್ ಆಗ ಫಾರಿನ್ಗೆ ಹೋಗಲ್ವಾ? ಫಾರಿನ್ಗೆ ಯಾಕೆ ಹೋಗ್ತಾರೆ? ಇಲ್ಲೇ ಇರ್ಬೋದಲ್ಲ. ಆದರೆ ಅವರು ಒಬ್ಬ ಹೋರಾಟಗಾರರಾಗಿ, ಹಿರಿಯ ಹೋರಾಟಗಾರರಾಗಿ ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಏನು, ನಾರಾಯಣಗೌಡರು ಬರೀ ಮನವಿಗಳಿಗೆ ಸೀಮಿತ ಆಗಿದ್ದಾರೆ, ಎಷ್ಟು ರೈತರಿಗೆ ಪರಿಹಾರ ಕೊಟ್ಟಿದ್ದಾರೆ, ಅವರು ಅಧಿಕಾರಿಗಳನ್ನು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ರೋಲ್ ಕಾಲ್ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿಕೆ ಕೊಟ್ಟಿದ್ದೀರಲ್ಲ ಸೀನಣ್ಣವರೇ, ನಿಮಗೆ ಯಾವ ಅಧಿಕಾರಿ ದೂರು ಕೊಟ್ಟಿದ್ದಾರೆ? ಆ ಅಧಿಕಾರಿನ ಕರ್ಕೊಂಬನ್ನಿ, ಮುಖ ತೋರಿಸಿ, ಆ ಪುಣ್ಯಾತ್ಮ ನಾವು ನೋಡ್ಕೊಂತೀವಿ. ಅವ್ರಿಗೇನ ಟೆಂಕಾಯಿನ ಹೊಡಿಬೇಕಲ್ಲ, ಪೂಜೆ ಮಾಡ್ಬೇಕ ಮಾಡ್ತೀವಿ ಅಂತೇಳಿ ಇವತ್ತು MULBAGAL ತಾಲೂಕವ್ರನ್ನೆಲ್ಲ ನಿರ್ಲಕ್ಷ್ಯ ಮಾಡ್ಬಿಟ್ಟಿದೆ ನಾರಾಯಣಗೌಡನು. ಹೌದು, ಕೆಲವು ವಿಚಾರದಲ್ಲಿ ನಾನು ಲೆಟ್ರೇಟಲ್ಲಿ ಒಂದು ಹೆಸರಿದೆ, ಅದ್ರಲ್ಲಿ ನಾನು ಇಲ್ಲ ಅಂತ ನಾನು ಒಪ್ಕೊಂತ ಇಲ್ಲ. ತಾಲೂಕು ಅಧ್ಯಕ್ಷರ ಸಮಸ್ಯೆಗೂ ಸ್ಪಂದಿಸಿದ್ವಿ. ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಂಗಾರಿ ಇದು ಫಾರೂಕ್ ಪಾಷಣ್ಣವರು, ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದ ಇವರು ಯಾರು, ನಮ್ಮ ಬಂಗಾರಿ ಮಂಜಣ್ಣವರು, ಸುನೀಲ್ ಅವರು, ರಾಜೇಶ್ ಅವರು, ನಮ್ಮ ಹೆಬ್ಬಣಿ ಆನಂದ್ ರೆಡ್ಡಿ ಅವರು ಎಲ್ಲ ಪರವಾಗಿ ನಾವು ಹೋರಾಟ ಮಾಡಿದ್ದೀವಿ. ಅವ್ರು ಹೇಳ್ತಾರೆ ಪೇಪರ್ ಸ್ಟೇಟ್ಮೆಂಟ್ ಹಾಕ್ತಾರೆ, ಸುಮ್ಮನೆ ಎದ್ದೋಗ್ತಾರಂತೆ. ಕಾನೂನು ಸುವ್ಯವಸ್ಥೆ ಕಾಪಾಡೋಕ್ಕೋಸ್ಕರ ಪೊಲೀಸರು ಹೇಳ್ತಾರೆ, ನಾವು ದಾಖಲೆಗಳ ಸಮೇತ ನಾವು ಕಂದಾಯ ಮಂತ್ರಿ ಕಳಿಸ್ತೀವಿ, ಈ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಕೈ ಬಿಡಿ ಅಂತ ಬಿಡಬೇಕು. ಇವತ್ತು ನರಸಿಂಹ ತೀರ್ಥ ಆ ಕಡೆ ಎಲ್ಲ ಇದು ನಡೀತಾ ಇದೆ, ಕಾಮಗಾರಿ ನಡೀತಾ ಇದೆ, 2 ವರ್ಷ ಆಯ್ತು. ಇವತ್ತು ಅದ್ರಲ್ಲಿ ಬಿದ್ದು ಸತ್ರೆ ಅದಕ್ಕೆ ಹೊಣೆ ಯಾರು? ಅದನ್ನ ಕೇಳಬಾರ್ದಾ? ಕೇಳಿದ್ರೆ ರೋಲ್ ಕಾಲ ಯಾರು ದುಡ್ಡು ಕೊಡ್ತಾರೆ? ಏನ್ ದುಡ್ಡು ಕೊಡಕ್ಕೆ ಏನ್ ಗಿಡನ ಬಿಡಿಸ್ಕೊಂಡ್ ಬರ್ತಾರ? ಇದು ಮನವಿ ಪತ್ರಕ್ಕೆ ಸೀಮಿತ ಆಗಿಲ್ಲ ರೈತ ಸಂಘ. ನಿರಂತರವಾಗಿ ನಮ್ಮ ಪರಿಶ್ರಮದಿಂದ ರೈತ ಪರ, ಕೂಲಿ ಕಾರ್ಮಿಕರ ಪರ ಮತ್ತು ದೀನ ದಲಿತರ ಪರ ನಾವು ಹೋರಾಟ ಮಾಡ್ತಾ ಇದೀವಿ. ಇವತ್ತು ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ 1,000 ಎಕರೆ 10,000 ಕೋಟಿ ಬೆಲೆ ಬಾಳುವಂತಹ ಸರ್ಕಾರಿ ಜಮೀನನ್ನ ಭೂಗಳ್ಳರಿಗೆ ಮಾಡ್ತಾ ಇದ್ದಾರೆ. ಅದನ್ನ ಪ್ರಶ್ನೆ ಮಾಡಬಾರ್ದಾ? ಒಬ್ಬ ಅಧಿಕಾರಿ ಪ್ರಾಮಾಣಿಕವಾಗಿದ್ರೆ ಹೋರಾಟಗಾರನ ಯಾಕೆ ಬೀದಿಗೆ ಬರ್ತಾನೆ? ಮೀಡಿಯಾವರು ಯಾಕೆ ಸುದ್ದಿ ಮಾಡ್ತಾರೆ? ಹೋರಾಟಗಾರರಿಗೆ ಹೋರಾಟಗಾರರಂದನೇ ಬೆಂಕಿ ಹಚ್ಚಿ ಇವತ್ತು ಸಂಪೂರ್ಣವಾಗಿ ನಮ್ಮ ರೈತ ಸಂಘ ತುಳಿಬೇಕನ್ನೋ ಖಂಡಿತವಾಗ್ಲೂ ಯಾರಿಂದ ಸಾಧ್ಯವಿಲ್ಲ. ಇದು ಕೆ.ಎಸ್. ಪುಟ್ಟಣ್ಣಯ್ಯನವರು ಮತ್ತೆ ಪ್ರೊಫೆಸರ್ ನಂಜುಂಡ ಸ್ವಾಮಿ ಅವರು ಕೊಟ್ಟಿರುವಂತ ಭಿಕ್ಷೆ ಇದು. ನಮ್ಮ ಬಾರ್ಕೋಲ್ ಚಳುವಳಿ ಏನಿದೆ ಅಂತ ಹೇಳಿದ್ರೆ, ನಾವು ಇನ್ನೊಬ್ಬರಿಂದ ನಾವು ಮಾತು ಕಲಿಬೇಕಾದ ಪರಿಸ್ಥಿತಿ ನಮ್ಗಿಲ್ಲ.
ಯಾಕೋ ಗೊತ್ತಿಲ್ಲ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ರೈತ ಸಂಘದ ಹಸಿರು ನೋಡಿದ್ರೆ ಭಯ ಬೀಳ್ತಾರೆ. ಸಂಘಟನೆಗಳು ಅಷ್ಟೇ, ರಾಜಕೀಯದವರು ಅಷ್ಟೇ, ಯಾಕಂತೂ ಗೊತ್ತಿಲ್ಲ. ನಾವೇನು ಅವ್ರೇನು ಕ್ವಶನ್ ಮಾಡಿಲ್ಲ, ನಾನು ಅವ್ರ ಆಸ್ತಿ ಕೇಳಿಲ್ಲ. ನಮ್ಮ ಬಂಗಾರಿ ಮಂಜಣ್ಣ ಹೇಳ್ತಾ ಇದ್ರು ಇಲ್ಲಿ ಸರ್ವೆ ನಂಬರ್ 24ರಲ್ಲಿ, ಯಾಕೆ ಅದು ಕೊಟ್ಟಿದ್ದೆಲ್ಲ ಸರ್ವೆ ಮಾಡಿಸ್ಬಾರ್ದಾ? ಕಿಲೋಮೀಟರ್ ಸರ್ವೆ ಆಗಿದೆ, ತೆರವುಗೊಳಿಸಬಾರ್ದಾ? ನೋಡಿ ಸ್ವಾಮಿ, ನಾವು ಕೇಳ್ತಾ ಇಷ್ಟೇ, ನೀವು ನಾವು ರೋಲ್ ಕಾಲು, ನಾವು ಬ್ಲ್ಯಾಕ್ ಮೈಲರ್ ಅಂತ ಹೇಳ್ತಾ ಇದ್ದೀರಲ್ಲ, ಅವನು ಯಾವನ್ ಹೇಳಿದ್ನ ಅಧಿಕಾರಿನ ಮುಖಾಮುಖಿ ಚರ್ಚೆಗೆ ನಾನು ರೆಡಿ ಇದ್ದೀನಿ, ಅಧಿಕಾರಿನ ಕರ್ಸ್ಕೊಂಬನ್ನಿ. ಆದ್ರೆ ನೀವು ಹೋರಾಟ ಮಾಡಿದ್ರೆ ಪ್ರಾಮಾಣಿಕತೆ, ನಾವು ಹೋರಾಟ ಮಾಡಿದ್ರೆ ರೋಲ್ ಕಾಲ. ಇದು ಯಾವ ನ್ಯಾಯ? ಸಂವಿಧಾನದಲ್ಲಿ ಏನಿದೆ? ನೀವು ಜೀವಂತವಾಗಿದ್ದೀರಾ, MULBAGAL ಯಾರಿಗೂ ಮಾರಾಟಕ್ಕಿಲ್ಲ, ನಾನು MULBAGAL ಯಾರು ಮಾರಾಟಕ್ಕಿಲ್ಲ, ಕೋಲಾರ ಜಿಲ್ಲೆ ಮಾರಾಟಕ್ಕಿಲ್ಲ. ನಾನು ರಾಜ್ಯದಲ್ಲಿ ಮಾಡ್ಬೇಕಂತ ನನ್ಗೇನಿದೆ ರೂಲ್ಸ್ ಇಲ್ಲ. ನಾನು ಹುಟ್ಟಿರೋದು ಕೋಲಾರ ಜಿಲ್ಲೆಯಲ್ಲಿ, ಕೋಲಾರ ಸಾಯ್ತೀನಿ. ನಾನು ಬೆಂಗಳೂರಲ್ಲಿ ಹೋಗ್ಬಿಟ್ಟು ಏನು MLA ಆಗಲಿ MP ಆಗಲಿ ಕೈ ಕಟ್ಕೊಳ್ಳೋಕೆ ನನ್ಗೆ ಅವಶ್ಯಕತೆ ಇಲ್ಲ. ನನಗೆ ಬೇಕಾಗಿರೋದೇನು ಗೊತ್ತಾ? ಕೋಲಾರ ಜಿಲ್ಲೆ ಜನತೆ ಜ್ವಲಂತ ಸಮಸ್ಯೆಗಳು ಬೇಕು. ಅದರಲ್ಲೂ ನಗರ ಮಾಡ್ತಾ ಇಲ್ಲ ನಾನು ಮಾಡ್ತಾ ಇರೋ ಗಡಿ ಭಾಗಗಳಲ್ಲಿ. ಯಾಕೆ ಗಡಿ ಭಾಗಗಳಲ್ಲಿ ಅಂದ್ರೆ ನಗರಗಳಲ್ಲಿ ನೂರಾರು ಜನ, ಸಾವಿರಾರು ಜನ ಲೀಡರ್ಗಳು ಸಿಗ್ತಾರೆ. ಅದೇ ಗಡಿ ಭಾಗದ ರೈತರಿಗೆ ಸಮಸ್ಯೆ ಆದಾಗ ಯಾರು ಸಿಗ್ತಾರೆ? ಇವತ್ತು ಕಾಮಸಮುದ್ರಕ್ಕೆ ಹೋದ್ರೆ ಆನೆಗಳ ದಾಳಿ, ಇವತ್ತು ಪೆನ್ಸಿಲಿಂಗ್ ಆಗಿದೆ ಅಂತ ಅದು ರೈತ ಸಂಘ ನಾವು ಹೋರಾಟ ಮಾಡಿದ ಪ್ರತಿಫಲ ಅದು. ಇವತ್ತು ಟಿ ಕುರುಬಲ 65 ಎಕರೆ ಇವತ್ತು ಏನೋ ಗೋಮಾಳ ಬೀಜ, ಅದು ರೈತ ಸಂಘದ ಪ್ರತಿಫಲ. ಯಾಕೆ ಅದಕ್ಕೆ ಅದೇ ತಹಸೀಲ್ದಾರ್ಗಳು ಮತ್ತೆ ಸಾಗುವಳಿ ಕೊಡಕ್ ಹೋಗಿಲ್ವಾ? ಯಾಕೆ ಹೋಗ್ತೀರಾ? ಇವತ್ತು 13 ಕೋಟಿ ಕೊಡ್ಸಿದೀವಿ, ಇನ್ನೂ 2 ಕೋಟಿ ಕೊಡಿಸ್ಬೇಕು. ಈ ತರ ನೂರೊಂದು ಸಮಸ್ಯೆ ಇದೆ. ಬರೀ ನಾವು ಈ ಲೆಟ್ರೇಟ್ ಕೊಟ್ಟು ಮನವಿ ಕೊಟ್ಟಿದ್ದಾಗಲ್ಲ, ನಾವು ನಮ್ಮ ಜನ್ಮ ಕೊಟ್ಟ ತಾಯಿ ತಂದೆಗೆ ನಾವು ಗೌರವ ಕೊಡ್ತೀವಿ. ಅದೇ ರೀತಿ ನಾವು ಏನು ನಮಗೆ ಶಿಕ್ಷಣ ಕೊಟ್ಟ ಗುರುಗಳು ಕೊಡ್ತೀವಿ. ಆದ್ರೆ ನಮ್ಮ ಹೋರಾಟಕ್ಕೆ ಬೆನ್ನೆಲುಬಾಗಿರುವ ನಮ್ಮೆಲ್ಲಾ ಕಾರ್ಯಕರ್ತರಿಗೆ ಬೇಕಾದ್ರೆ ನಮಸ್ಕಾರ ಮಾಡ್ತೀರಿ. ಅದನ್ನು ಬಿಟ್ಟು ಬೇರೆಯವರು ನಮ್ಮ ವಿರುದ್ಧ ಅಪಪ್ರಚಾರ ಮಾಡಿ ಬ್ಲ್ಯಾಕ್ ಮೈಲು ಅದು ಇದು ಅಂತ ಹೇಳಂತ ಅಧಿಕಾರಿಗಳು ಯಾರಿದಾರೋ ಅವ್ರನ್ನ ದಯವಿಟ್ಟು ಮುಖಾಮುಖಿ ಚರ್ಚೆಗೆ ಬಂತೇಳಿ. ಇಲ್ಲವಾದರೆ ಈ ನಮ್ಮ ಬಯಲುಸೀಮೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ, ಅದು ನಮ್ದು ಓನೇ ಸಂಘಟನೆ ಇದೆ, ನಾವು ಯಾರನ್ನು ಬೇರೆ ಇದನ್ನು ಮಾಡ್ಕೊಂಡಿಲ್ಲ. ಈ ಸಂಘಟನೆಯಿಂದ ಸರ್ಕಾರಿ ಆಸ್ತಿಗಳನ್ನು ಉಳಿಸಲು, ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹೋರಾಡಲು ನಮ್ಮ ಪ್ರಾಣವನ್ನು ಬೇಕಾದ್ರೆ ಪಣ ಇಟ್ಟಿರ್ತೇವೆ ಹೊರತಂದ್ರೆ ಈ ರೀತಿ ಅಪಪ್ರಚಾರಗಳಿಗೆ ದಯವಿಟ್ಟು ನಾವು ಕಿವಿಗೊಡಲ್ಲ, ಅಲ್ಲ, ಖಂಡಿತವಾಗ್ಲೂ ಮಾಡಲ್ಲ. ಅದರ ಜೊತೆಗೆ ನಮ್ಮ ಮೆಕಾನಿಕ್ ಶ್ರೀನವರು ಒಂದು ಮಾತು ಹೇಳಿದ್ದಾರೆ, ಏನು ಇದು ತಾಲೂಕು ಆಫೀಸ್ಗೆ ನಾನು ಸುಣ್ಣ ಬಣ್ಣ ಹೊಡ್ಸಿದ್ದೇನಂತೆ 25 ಲಕ್ಷ ರೂಪಾಯಿ ತಗೊಂಡು. ಅದನ್ನ ಪ್ರೂವ್ ಮಾಡ್ಲಿ, ಅವ್ರ ಕಾಲ್ ಚಪ್ಪಲಿಯಲ್ಲೇ ನಾನು ಹೊಡ್ಸ್ಕೊಂತೀನಿ, ಅದನ್ನ ಪ್ರೂವ್ ಮಾಡ್ಲಿ, 25 ಲಕ್ಷ ಕೊಟ್ಟರು ಅದನ್ನ. ಅಲ್ಲ, ಈ ರೀತಿ ಕೆಲವು ಅಧಿಕಾರಿಗಳು ನನ್ನ ಪರವಾಗಿದ್ದಾರಂತೆ. ನಾನು ಯಾವ ಅಧಿಕಾರಿಯನ್ನು ಇದು ಮಾಡಿಲ್ಲ, ಯಾವ ಅಧಿಕಾರಿ ಹತ್ರ ಹೋಗಿ ಇದು ಮಾಡಿಲ್ಲ. ಮನವಿ ಕೊಡೋದು, ಲೆಟರ್ ಕೊಡೋದು ನಮ್ಮ ಕರ್ತವ್ಯ ಸಂವಿಧಾನದ ಅಡಿಯಲ್ಲಿ. ಅದನ್ನು ಬಿಟ್ಟು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ, ನೀವು ಮುಳಬಾಗ್ಲಿಗೆ ಬಂದ್ಬಿಡ್ಲಿ, ನಿನ್ ವಿರುದ್ಧ ಹೋರಾಟ ಮಾಡ್ತೀನಿ, ಇದೇ ಮುಳಬಾಗ್ಲಲ್ಲಿ ಇರ್ತೀನಿ, ನೀವು ನಮ್ಮನ್ನು ಹೋರಾಟ ಮಾಡ್ತೀರಾ, ಕತ್ತೆರ್ತೀರಾ, ಬನ್ನಿ ನೋಡೋಣ ನೀವ ನಾವ. ಆದ್ರೆ ನಾವ್ ಹೇಳ್ತಾ ಇರೋದು ಇದು ಚಾಲೆಂಜ್ ಅಲ್ಲ. ನೀವೇನ್ ಸವಾಲ್ ಹಾಕಿದ್ರು ಆ ಸವಾಲಿಗೆ ಪ್ರತ್ಯುತ್ತರವಾಗಿ ನಾನು ಹೇಳ್ತಾ ಇದ್ದೀನಿ, ನಿಮಗೆ ದೂರು ಕೊಟ್ಟಿರುವ ಅಧಿಕಾರಿಗಳನ್ನು ಕರೆದೊಮ್ಮನ್ನಿ ಸೌಂದರ್ಯ ಸರ್ಕಲ್ ಅಲ್ಲಿ ನಾರಾಯಣಗೌಡರು ಈ ತರ ಮಾಡಿದ್ದಾರೆ ಅಂತೇಳಿ ಅವ್ರ ಅಂಕಿ ಅಂಶಗಳ ಪ್ರಕಾರ ದಾಖಲೆ ಕೊಟ್ರೆ ಏನ್ ಸರ್ ನೀವೇನ್ ಹೇಳಿದ್ರು ಅದಕ್ಕೆ ನಾನು ತಲೆ ಬಾಗಿಸ್ತೀನಿ ಅಂತೇಳಿ ಹೇಳ್ತಾ ನನ್ನ ಪತ್ರಿಕಾ ಹೇಳಿಕೆಯನ್ನು ಮುಗಿಸ್ತಾ ಇದ್ದೀನಿ.